Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಒಂದು ಸಣ್ಣ ಪರಿಹಾರ, ತುಂಬ ಎಫೆಕ್ಟ್ ಇರುವಂಥದ್ದು. ಜೀವನದಲ್ಲಿ ಎಲ್ಲ ಕಳ್ಕೊಂಡು ಬಿಟ್ಟಿದ್ದೀವಿ, ಯಾವುದರಲ್ಲೂ ಆಸಕ್ತಿ ಇಲ್ಲ, ಯಾವುದರಲ್ಲೂ ನೆಮ್ಮದಿ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಒಂಥರ ಜೀವನದ ಮೇಲೆ ವಿರಕ್ತಿ ಅನ್ನೋದು ಬಂದುಬಿಟ್ಟಿರುತ್ತೆ. ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ, ಅದರಿಂದ ನಮಗೆ ಹೊರಗೆ ಬರೋದಕ್ಕೆ ಆಗ್ತಾಯಿಲ್ಲ. ಏನು ಮಾಡಬೇಕು ಅಪ್ಪ, ಎಲ್ಲೋದರೆ ನಮಗೆ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ಒಂದು ಚಿಂತೆಯಲ್ಲಿ ಬಿದ್ದುಬಿಟ್ಟಿರ್ತಾರೆ. ಯಾವುದೂ ಸರಿ ಇರೋದಿಲ್ಲ. ಯಾಕಂದರೆ ಕರಿಯರ್ ಲೈಫು ಚೆನ್ನಾಗಿರೋದಿಲ್ಲ, ಪರ್ಸ್ನಲ್ ಲೈಫು ಚೆನ್ನಾಗಿರೋದಿಲ್ಲ, ಮಕ್ಕಳು, ಸಂಸಾರ, ಯಾವುದು ಏನು ನೋಡೋಕ್ಕೋದ್ರೂ ಕೂಡ ಏನೋ ಒಂದೊಂದು ನಮಗೆ ಎಲ್ಲ ರೀತಿಯಲ್ಲೂ ದಾರಿಗಳು ಮುಚ್ಚೋಗ್ಬಿಟ್ಟಿದೆ. ದನದ ರೇಖೆಗಳು ಅನ್ನೋದು ಕ್ಲೋಸ್ ಆಗಿದೆ. ನಮಗೆ ಯಾವ ಸಂಬಂಧಗಳಲ್ಲೂ ನಂಬಿಕೆ ಇಲ್ಲ, ಯಾವ ಸಂಬಂಧಗಳು ನಮ್ಮ ಜೀವನದಲ್ಲಿ ಸರಿಯಾಗಿ ನಡ್ಕೊಳ್ತಾ ಇಲ್ಲ ಅನ್ನೋದು ಪ್ರತಿ ಒಂದಕ್ಕೂ ಕೂಡ ನಮಗೆ ಅಷ್ಟು ನೆಗೆಟಿವ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಒಂದಲ್ಲ ಒಂದು ಸಮಯದಲ್ಲಿ ಮನುಷ್ಯನಿಗೆ ಇದಾಗೋದಂತೂ ಸಹಜ ಸ್ನೇಹಿತರೆ. ಆಗ ನಾವು ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಬೇಕು, ಧೈರ್ಯ ಮಾಡಿಕೊಂಡು ನಮ್ಮ ಇಷ್ಟ ದೇವರಾಗಿರಬಹುದು, ನಮ್ಮ ಕುಲದೇವರಾಗಿರಬಹುದು, ನಂಬಿಕೊಂಡು ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವಂಥದ್ದು. ನಮ್ಮ ಹಿರಿಯರು, ವಿದ್ವಾಂಸರು ಪ್ರತಿಯೊಬ್ಬರು ಅವರು ಮಾಡಿ ಎಷ್ಟೋ ಜೀವನದಲ್ಲಿ ಬಾಳಿ ಬದುಕಿ ಕಷ್ಟಗಳನ್ನು ನೋಡಿ ಯಾವ ಪರಿಹಾರ ಮಾಡಿದ್ರೆ ಏನು ಒಳ್ಳೆ ಫಲ ಕೊಡುತ್ತೆ ಅನ್ನೋದರ ಬಗ್ಗೆ ಅವರು ವಿಮರ್ಶೆ ಮಾಡಿ ತಿಳಿಸಿರುವಂಥ ಪರಿಹಾರಗಳಲ್ಲಿ ಇದೊಂದಾಗಿರುತ್ತೆ. ಇದನ್ನು ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಹಜವಾಗಿ ಮನುಷ್ಯನಿಗೆ ಏನು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಮುಖ್ಯವಾಗಿ ಬರುವಂಥದ್ದು ನಮಗೆ ಫಸ್ಟ್ ಬರುವಂಥದ್ದೇ ದುಡ್ಡು ಕಾಸಿನ ಸಮಸ್ಯೆ, ಅಥವಾ ಒಂದು ರಿಲೇಷನ್ಶಿಪ್ ಆಗಿರಬಹುದು, ಅಥವಾ ಆರೋಗ್ಯ ಸಮಸ್ಯೆಗಳು. ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೇಬೇಕು, ಬಹಳ ಮುಖ್ಯ ಅಂದರೆ ಮುಖ್ಯ ಸ್ನೇಹಿತರೆ. ನಾವು ಚೆನ್ನಾಗಿದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬಹುದಲ್ವ. ಅದೇ ಆರೋಗ್ಯ ಕೆಟ್ಟೋದ್ರೆ ನಾವು ಮಾಡ್ಕೊಳ್ಳೋದಾದರೂ ಎಲ್ಲಿ? ನಂಬಿಕೆಯಿಂದ ಇದನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ವಾರ ಅಂತ ಇಲ್ಲ, ನೀವು ಯಾವ ವಾರನಾದರೂ ಮಾಡ್ಕೊಳ್ಬಹುದು, ಯಾವ ದಿನವಾದರೂ ಮಾಡ್ಕೊಳ್ಬಹುದು. ಆದರೆ ಸಂಜೆ ಆರು ಗಂಟೆಯ ಮೇಲೆ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ತುಂಬ ನಿಗೂಢವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬಾರ್ದು. ಯಾಕೆ ಬೇರೆಯವ್ರ ಹತ್ರ ನಾವು ಫಸ್ಟೇ ಹೇಳ್ಕೊಳ್ಬಾರ್ದು ಅಂದರೆ, ನೀವು ಅಬ್ಸರ್ವ್ ಮಾಡಿ, ನಾವು ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲೋ ಹೋಗಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಈ ಥರ ಕೆಲಸ ಅಂದ್ಕೊಂಡಿದ್ದೀವಿ, ನಾವು ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಈ ಥರ ನಾವು ಏನಾದರೂ ಒಂದು ಪ್ಲ್ಯಾನ್ ಮಾಡಿರ್ತೀವಿ, ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದನ್ನು ಅದನ್ನು ನಾವು ಹೇಳ್ಬಿಡ್ತೀವಿ ಅಂದ್ಕೊಳ್ಳಿ. ಅಂದರೆ ನಮಗೆ ಮನಸ್ಸು ಇಲ್ದಿರ ಹೇಳ್ಕೊಡ್ಬಿಡಬೇಕು. ತುಂಬ ಜನಕ್ಕೆ ನಾವು ಒಬ್ರ ಹತ್ರ ಶೇರ್ ಮಾಡ್ಕೊಂಡು ಬಿಡಬೇಕು ಅನ್ನೋದು ಆಸೆ ಜಾಸ್ತಿ ಇರುತ್ತೆ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ನೀವು ಹೇಳ್ಕೊಂಡಾಗ ನೀವು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿರ್ತೀರ, ಈ ಕೆಲಸ ಸಕ್ಸಸ್ ಆಗೇ ಆಗುತ್ತೆ, ಎಲ್ಲ ಎಫರ್ಟ್ ಹಾಕಿರ್ತೀರ, ಎಲ್ಲ ಪ್ಲ್ಯಾನ್ ಆಗಿರುತ್ತೆ. ಆದರೆ ಅದು ಎಲ್ಲವೂ ತಲೆ ಕೆಳಗಾಗ್ಬಿಡುತ್ತೆ, ನೀವು ನೋಡಬಹುದು. ಯಾಕಂದರೆ ಅಷ್ಟು ದೃಷ್ಟಿ ದೋಷಗಳು, ನರದೃಷ್ಟಿ ಅನ್ನೋದು ಅಷ್ಟು ಕೆಟ್ಟದ್ದು ಸ್ನೇಹಿತರೆ. ನಮ್ಮ ಜೊತೆ ಚೆನ್ನಾಗಿರುವಂಥವರೇ ನಾವೇನಾದರೂ ಸ್ವಲ್ಪ ಮುಂದೆ ಹೋಗಿದ್ದೀವಿ ಅಂದ್ಕೊಳ್ಳಿ, ಅವ್ರಿಗೇನೆ ಅಸೂಯೆ ಬರುತ್ತೆ, ಅವರೇ ನಮ್ಮ ಕಾಲು ಎಳೀತಾರೆ, ಅವರೇ ನಮ್ಮನ್ನು ನಮಗೆ ಕೇಡು ಬಯಸ್ತಾರೆ, ಬೇರೆ ಯಾರೋ ಬರೋದಿಲ್ಲ, ನಮ್ಮ ಹತ್ತಿರದಲ್ಲಿರುವಂಥವರೇ. ನಾವು ಇನ್ನೂ ನರಳಾಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ, ಕಣ್ಣೀರಲ್ಲೇ ಕಾಲು ತೊಳಿತಾ ಇದ್ದೀವಿ ಅಂತ ಹೇಳಿದ್ರೆ ಆಗ ಖುಷಿ ಪಡ್ತಾರೆ. ಆಗ ಅಯ್ಯೋ ಪಾಪ ಇವ್ರಿಗೆ ಈ ಥರ ಆಗೋಯ್ತು ಅಂತ ಹೇಳ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ ನಾವು ಚೆನ್ನಾಗಿ ಆಗಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ ಮಾತ್ರ ಅವರು ಸಹಿಸ್ಕೊಳ್ಳೋದಿಲ್ಲ. ಈ ಥರ ಎಲ್ಲ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಡೀತಾ ಇರುತ್ತೆ. ಅಂತಹವರು ನಿಮ್ಮ ಲೈಫಲ್ಲಿ ದುಡ್ಡು ಕಾಸಿಗಾಗಿರಬಹುದು, ಒಂದು ಕೆಲಸಕ್ಕಾಗಿರಬಹುದು, ನಿಮ್ಮ ಕರಿಯರ್ ಲೈಫ್ಗಾಗಿರಬಹುದು, ಏನಕ್ಕೆ ಆಗಿರಬಹುದು, ತೊಂದರೆಗಳು ತುಂಬ ಪಡ್ತಾ ಇದ್ದಾಗ ಒಂದು ಮುಖ್ಯವಾಗಿ ನಿಮ್ಮ ದಿನ, ಈ ದಿನ ನಮಗೆ ಒಂದು ಲಕ್ಕಿ ಡೇ ಅಂತ ಹೇಳ್ತೀವಿ ನೋಡಿ, ಆ ಥರ ದಿನ ಇದ್ದರೂ ಕೂಡ ನೀವು ಚೂಸ್ ಮಾಡ್ಕೊಳ್ಬಹುದು. ಮುಖ್ಯವಾಗಿ ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಅಡುಗೆ ಮನೆಯಲ್ಲಿರುವಂಥ ಅಕ್ಕಿ ಬೇಕಾಗುತ್ತೆ. ಅದನ್ನು ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಏನು ನಮಗೆ ಬೇಕಾಗಿರೋದಿಲ್ಲ. ಒಂದು ಸ್ಪೂನಷ್ಟು ತಗೊಂಡ್ರೆ ಸಾಕು. ಅದು ಶುದ್ಧವಾಗಿರಬೇಕು. ನೋಡಿಕೊಂಡಿದ್ದೆ ಒಂದು ಕಾಗದ ತಗೊಳ್ಳಿ, ಅಂದರೆ ಒಂದು ಪೇಪರ್ ತಗೊಳ್ಳಿ. ಅದರಲ್ಲಿ ಗೆರೆಗಳಿರಬಾರ್ದು, ಬರೆದಿರಬಾರ್ದು, ಏನೂ ಇರಬಾರ್ದು, ಕ್ಲೀನಾಗಿ ಇರಬೇಕು. ಆ ಥರ ಇರುವಂಥದ್ರಲ್ಲಿ ಅಕ್ಕಿಯನ್ನು ಹಾಕಿಬಿಟ್ಟು ಸ್ವಲ್ಪ ನೀವು ಕುಂಕುಮ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇವೆರಡನ್ನು ನೀವು ಫಸ್ಟ್ ರೆಡಿ ಮಾಡ್ಕೊಳ್ಳಿ, ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಮಂತ್ರ ಕೂಡ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಕ್ಲೀನಾಗಿ ಯಾರು ಬಂದು ಡಿಸ್ಟರ್ಬ್ ಮಾಡಬಾರ್ದು, ನಿಮ್ಮ ಫೋನನ್ನು ನೀವು ನೋಡಬಾರ್ದು, ಟಿ ವಿ ನೋಡ್ತಾ ಮಾಡಬಾರ್ದು, ಒಬ್ಬರ ಹತ್ರ ಕುತ್ಕೊಂಡು ಮಾತಾಡಬಾರ್ದು, ಮಾತಾಡ್ತಾ ಈ ಕೆಲಸವನ್ನು ಮಾಡಬಾರ್ದು. ನಿಶಬ್ದವಾಗಿ ಒಬ್ಬರೇ ನೀವು ಇದ್ಕೊಂಡು ಕಾಗದವನ್ನು ರೆಡಿ ಮಾಡ್ಕೊಳ್ಳಿ, ಅಕ್ಕಿ ಹಾಗೂ ಕುಂಕುಮವನ್ನು ರೆಡಿ ಮಾಡ್ಕೊಳ್ಳಿ. ಕಾಗದದ ಮೇಲೆ ಬರೀ ನಮ್ಮ ಉಂಗುರದ ಬೆರಳು ಇರುತ್ತಲ್ವ, ಆ ಉಂಗುರದ ಬೆರಳಿನಿಂದ ನೀವು ಪೇಪರ್ ಮೇಲೆ ಶ್ರೀಂ ಲಕ್ಷ್ಮೀ ದೇವಿಯೇ ನಮಃ ಶ್ರೀಂ ಲಕ್ಷ್ಮೀ ದೇವಿಯೇ ನಮಃ ಅಂತ ನೀವು ಕಾಗದದ ಮೇಲೆ ನಿಮ್ಮ ಉಂಗುರದ ಬೆರಳಿನಿಂದ ಬರಿಬೇಕು. ಸುಮ್ಮನೆ ಉಂಗುರದ ಬೆರಳಿನಿಂದ ಅದನ್ನು ಬರೆದು ಬಿಟ್ಟು ನೀವೇನು ಮಾಡಬೇಕು, ಅಕ್ಕಿಯನ್ನು ಇದರೊಳಗಡೆ ಹಾಕಬೇಕು. ಕಾಗದದ ಮೇಲೆ ಬರೆದಿರ್ತೀರಲ್ವ ಮಂತ್ರವನ್ನು ಕೈಯಲ್ಲಿ, ನಮಗೆ ಇಮ್ಯಾಜಿನೇಷನ್ ಇರುತ್ತಲ್ವ, ಮನಸ್ಸಲ್ಲಿ ನಾವು ಅಂದ್ಕೊಂಡು ಬರೀತಾ ಇರ್ತೀವಿ. ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕುಂಕುಮ ಹಾಕಬೇಕಾಗುತ್ತೆ. ಈ ಥರ ಹಾಕಿಬಿಟ್ಟು ಅದನ್ನು ನಿಮ್ಮ ಕೈಯಲ್ಲಿ ಫೋಲ್ಡ್ ಮಾಡಿದ್ದೇ ಇಟ್ಕೊಳ್ಬೇಕು. ಅಂಗೈಯಲ್ಲಿ ಇಟ್ಕೊಂಡು ಈಗ ನಾನು ತಿಳಿಸಿದ್ದೆ ಅಲ್ವಾ, ಶ್ರೀಂ ಲಕ್ಷ್ಮೀದೇವಿಯೇ ನಮಃ ಅನ್ನುವ ಮಂತ್ರವನ್ನು ಸಾಧ್ಯ ಆದರೆ ಕಣ್ಣು ಮುಚ್ಕೊಂಡು ನೂರ ಎಂಟು ಸಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ನೂರ ಎಂಟು ಸಾರಿ ಅನ್ನೋದು ಒಂದು ಸರ್ಕಲ್ ಆಗಿರುತ್ತೆ ನಮಗೆ, ಅದು ನಮ್ಮ ಜೀವನದ ಚಕ್ರ ಅಂತಲೇ ಹೇಳಬಹುದು. ಆ ಸಂಖ್ಯೆಗಳು ಎಷ್ಟೋ ಏಳು ಬೀಳುಗಳನ್ನು ನೋಡಿರ್ತೀವಿ ನಾವು, ಎಲ್ಲವನ್ನು ನಾವು ತಡ್ಕೊಳ್ಳುವಂಥ ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಎಲ್ಲವನ್ನು ನಾವು ನಂಬಿದಂಥ ದೇವರು ನಮಗೆ ಕೊಡುತ್ತೆ. ಅದಕ್ಕೆ ಆ ಸಂಖ್ಯೆ ಅಷ್ಟು ಸಾರಿ ನೀವು ಹೇಳಿಕೊಂಡು ಫೋಲ್ಡ್ ಮಾಡಿರ್ತೀರ. ಇದನ್ನು ತಗೊಂಡೋಗಿ ಮುಖ್ಯವಾಗಿ ನಮಗೆ ಹರಿಯುವ ನೀರೇನಾದರೂ ಸಿಕ್ಕಿದ್ರೆ ಆ ಜಾಗದಲ್ಲಿ ಬಿಟ್ಟು ಬರಬೇಕು. ಅಥವಾ ತುಂಬ ಜನಕ್ಕೆ ಎಲ್ಲೂ ಹರಿಯುವ ನೀರು ಸಿಗೋದಿಲ್ಲ, ಅಂತವ್ರು ಏನು ಮಾಡಬೇಕು ಅಂದರೆ, ಎಲ್ಲಾದರೂ ಗಿಡಗಳಿರುತ್ತಲ್ವ, ಆ ಗಿಡಗಳ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ನೆಲದಲ್ಲಿ ಮುಚ್ಚಿಡಬೇಕು ಸ್ನೇಹಿತರೆ. ಆ ಥರ ಮಾಡಬೇಕು. ಇದನ್ನು ನೀವು ಪೂರ್ತಿ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಬಿಟ್ಟು ಸೀದಾ ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ನಾವು ಡೈರೆಕ್ಟಾಗಿ ಮನೆ ಒಳಗಡೆ ಬರಬಾರ್ದು, ಆಚೆನೇ ತೊಳ್ಕೊಂಡು ಬಂದು ನೀವು ಇನ್ನು ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಇದು ಏಳು ಸಾರಿ ಮಾತ್ರ ಮಾಡ್ಕೊಳ್ಬೇಕು, ರಿಪೀಟ್ ಮಾಡಬಾರ್ದು. ಒಳ್ಳೆಯದಾಗಲಿ ಮಾಡಿ.